ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಗೈಡೆನ್ಸ್ ಕೊಡ್ತಿದ್ದಾರೆ, ಹಾಗೆ ಯಾವ ರೀತಿಯ ಬ್ಲೆಸ್ಸಿಂಗನ್ನು ತರ್ತಾ ಇದ್ದಾರೆ, ಹಾಗೆ ಈಗಲಾದರೂ ನಿಮ್ಮ ಜೀವನದಲ್ಲಿ ನೀವು ಜಾಗೃತರಾಗಬೇಕು. ನೀವು ಸಂಪಾದಿಸುವುದು ಇಲ್ಲಿ ಬಹಳಷ್ಟು ಇದೆ. ಈಗ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಮನಸ್ಥಿತಿಯಾಗಿರ್ಬೋದು, ಇಲ್ಲ ಪರಿಸ್ಥಿತಿಯಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರಗಳು, ಇಲ್ಲ ಜನರು ನಿಮ್ಮನ್ನು ಕುಗ್ಗಿಸ್ತಾ ಇದ್ದಾರೆ ಅಂತೇಳಿ ನೀವು ಹಿಂದೆ ಸರಿದು ಬಿಟ್ಟರೆ, ಇಲ್ಲಿ ನಿಮ್ಮ ಜೀವನವನ್ನು ಅಂತ್ಯಗೊಳಿಸ್ಕೊಂಡ್ಬಿಟ್ರೆ ನೀವು ಪ್ರಾರಂಭನೇ ಮಾಡೋಕ್ಕಾಗೋದಿಲ್ಲ ನಿಮ್ಮ ಮುಂದಿನ ಜೀವನವನ್ನು ಒಳ್ಳೆಯ ರೀತಿಲಿ ಪಡ್ಕೊಳ್ಳೋಕ್ಕೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನೀವು ಈಗ ಅವೆಲ್ಲವನ್ನು ಮೆಟ್ಟಿ ನಿಂತು ನೀವು ಪ್ರಾರಂಭವನ್ನು, ಹೊಸ ಆರಂಭವನ್ನು ಮಾಡಿದಾಗ ಏನಾಗುತ್ತೆ ಅಂದರೆ, ನೀವು ನಂಬಿದ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ಇಲ್ಲ ಯಾವುದೋ ಒಂದು ಬ್ಲೆಸ್ಸಿಂಗ್ ನಿಮಗೆ ಸಹಾಯ ಮಾಡುತ್ತೆ. ಅಂದರೆ ನಂಬಿಕೆ ಬಹಳ ಮುಖ್ಯ. ನಂಬಿಕೆ ಅನ್ನೋದು ನೀವು ಕತ್ತಲಲ್ಲಿ ಕಾಲಿಟ್ಟರೂ ಕೂಡ ಅದನ್ನು ಬೆಳಕಾಗ್ಸತ್ತೆ. ಅಂದರೆ ನೀವು ಒಂದು ಪಾತಾಳಕ್ಕೆ ಬೀಳ್ತಾ ಇದ್ರೂ ಕೂಡ ಅದು ನಿಮ್ಮನ್ನು ನೇರವಾಗಿ ನಡೆಸುತ್ತೆ, ಅಂದರೆ ಸರಿದಾರಿಯಲ್ಲಿ ನಡೆಸುತ್ತೆ, ನಿಮ್ಮನ್ನು ಬೀಳದಂತೆ ಕಾಪಾಡುತ್ತೆ. ಹಾಗಾಗಿ ಆ ದೃಢವಾದ ನಂಬಿಕೆ ಈ ಸಮಯದಲ್ಲಿ ನಿಮಗೆ ಬೇಕು ಅನ್ನೋ ರೀತಿಲಿ ಇಲ್ಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಮೊದಲನೇದಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರದಲ್ಲಾದರೂ ಹಾಗೆ ಯಾವುದೇ ಸಂದಿಗ್ಧ ಸ್ಥಿತಿಯಲ್ಲಿ ನೀವಿದ್ದರೂ, ಯಾವುದೇ ಪರಿಸ್ಥಿತಿ ನಿಮ್ಮನ್ನು ಕಾಡ್ತಾ ಇರಲಿ, ಯಾವುದೇ ವಿಚಾರಗಳಲ್ಲಿ ನೀವು ಮುಳುಗಿದ್ರು ಕೂಡ ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ರು ಕೂಡ ಅದರಿಂದ ನಾನು ನಿಮ್ಮನ್ನು ಸುರಕ್ಷಿತವಾಗಿ ಹೊರಗೆ ತರ್ತೀನಿ, ಸ್ವತಂತ್ರಗೊಳಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಶರಣದಲ್ಲಿ ಬನ್ನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೊದಲನೇದಾಗಿ ಅಂದರೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಅಂದರೆ ಸಮಯಕ್ಕೆ ಸರಿಯಾಗಿ ತನ್ನ ಭಕ್ತರನ್ನು ಸಚೇತಗೊಳಿಸ್ತಾ ಇದ್ದಾರೆ. ಅಂದರೆ ದುರ್ಬಲತೆಯಿಂದ ಕುಗ್ತಾ ಇದ್ದೀರಾ, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ನರಳುತ್ತಾ ಇದ್ದೀರಾ, ಭರವಸೆ ಕಳ್ಕೊಬೇಡಿ. ನನ್ನಿಂದ ಕೊಡದ ಭಾಗ್ಯ ಯಾವುದೂ ಇಲ್ಲ, ನನ್ನಿಂದ ಪರಿಹಾರ ಮಾಡದ ಸಮಸ್ಯೆಗಳೇ ಯಾವುದೂ ಇಲ್ಲ. ನಿಮ್ಮ ಎಂತಹ ಕರ್ಮದ ಭಾರವನ್ನೇ ಆಗಿರಲಿ, ನೀವು ಎಂತಹ ಪಾಪವನ್ನು ಮಾಡಿದರೂ ಕೂಡ ಒಂದು ಸಾರಿ ಪಶ್ಚಾತ್ತಾಪ ಪಟ್ಟು ಗುರುವೇ ನಿನ್ನ ಶರಣದಲ್ಲಿ ನಾನು ಬಂದಿದ್ದೀನಿ, ನನ್ನನ್ನು ಕ್ಷಮಿಸಿ ಒಂದು ಅವಕಾಶವನ್ನು ಕೊಡು ಬದುಕಲಿಕ್ಕೆ ಅಂತ ಹೇಳಿ ನೀವು ಕೇಳಿದಾಗ ಕರುಣೆ, ದಯೆ, ಪ್ರೇಮದಿಂದ ಕೊಡುವ ನಾನು ನಿಮ್ಮ ಕಷ್ಟಗಳನ್ನು ಬಗೆಹರಿಸದೇ ಇರ್ತೀನ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣೆಯಾಗ್ರಿ. ಎಲ್ಲವನ್ನ ಕಳ್ಕೊಂಡಿದ್ದೀವಿ ಅಂತೇಳಿ ನಿರಾಸೆಗೊಂಡಾಗಲೇ ಹೊಸ ಆರಂಭ ನಮ್ಮ ಜೀವನದಲ್ಲಿ ಸಿಗುತ್ತೆ. ಯಾಕಂದರೆ ಪರಿವರ್ತನೆ ಆಗಬೇಕು ಅಂದರೆ ಯಾವುದಾದ್ರೂ ಒಂದು ರೀತಿಲಿ ಅಂತ್ಯ ಕೂಡ ಆಗಿರುತ್ತೆ ಒಂದು ಕೆಲವು ವಿಚಾರಗಳಲ್ಲಿ. ಹಾಗಾಗಿ ಹಿಂದೆ ನಡೆದ ಘಟನೆಗಳನ್ನಾಗಿರ್ಬೋದು, ಇಲ್ಲ ಕೆಲವು ಮೋಸಗಳನ್ನಾಗಿರ್ಬೋದು, ಕೆಲವು ನೋವುಗಳನ್ನಾಗಿರ್ಬೋದು ಮರೆತು ಬಿಡಿ. ಮುಂದೆ ಒಂದು ಹೊಸದೊಂದು ಜೀವನಕ್ಕೆ ಕಾಲಿಡಿ, ಪ್ರಾರಂಭ ಮಾಡಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅಂತ್ಯ ಅಲ್ಲ, ಆರಂಭವಿದು. ಹಾಗಾಗಿ ಕೆಲವೊಂದು ವಿಚಾರಗಳನ್ನು ಬಿಟ್ಟಾಗಲೇ ಹೊಸದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಬಾಬಾ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಏನು ನಡೆದಿತ್ತೋ ಇಲ್ಲ ಏನು ನಡೀತಾ ಇದೆಯೋ ಅದು ಕಾರಣವಿಲ್ಲದೆ ನಡೀತಾ ಇಲ್ಲ, ಅದಕ್ಕೊಂದು ಬಲವಾದ ಕಾರಣವಿದೆ ಅಂತೇಳಿ ನೀವು ನಂಬಬೇಕು. ಹಾಗೆ ಭಗವಂತನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗಬೇಕು. ನಿಮ್ಮ ಜೀವನದ ಮುಂದಿನ ರಹಸ್ಯ ನಿಮಗೆ ತಿಳಿದಿಲ್ಲ, ಅದು ನಿಮಗೆ ಪ್ರಶ್ನೆಯಾಗಿದೆ, ಆದರೆ ಅಲ್ಲಿ ಉತ್ತರ ಆಗಲೇ ಸಿದ್ಧವಾಗಿದೆ. ಅಂದರೆ ನೀವು ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಡಿಸರ್ವ್ ಆಗಿದೆ, ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು ಅರ್ಹರಾಗಿಸ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಕೆಲವು ಕಷ್ಟಗಳಾಗಿರ್ಬೋದು, ಇಲ್ಲ ದುಃಖಗಳಾಗಿರ್ಬೋದು, ಕೆಲವು ಜನರ ಕಾಡಾಟಗಳಿಂದ, ದೃಷ್ಟಿದೋಷಗಳಿಂದ ನಾವು ನರಳುತ್ತಾ ಇದ್ದೀರಾ ಅಂದರೆ ನರಳಾಡ್ತಾ ಇದ್ದೀರಾ ಅಂದರೆ ಅವೆಲ್ಲವನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾಯಿದೆ. ಅವರು ತಮ್ಮ ದುನಿಯಲ್ಲಿ ಆ ಕಷ್ಟಗಳನ್ನಾಗಿರ್ಬೋದು, ನಿಮ್ಮ ಪಾಪವನ್ನಾಗಿರ್ಬೋದು, ನಿಮ್ಮ ಕೆಟ್ಟ ಶತ್ರುಗಳನ್ನಾಗಿರ್ಬೋದು, ಇಲ್ಲ ಪ್ರಾರಬ್ಧ ಕರ್ಮವನ್ನಾಗಿರ್ಬೋದು, ಇನ್ಯಾವುದೇ ರೀತಿ ನೋವುಗಳಾಗಿರ್ಬೋದು, ಕಾಯಿಲೆಗಳಾಗಿರ್ಬೋದು, ನಿಮ್ಮ ಜೀವನದ ಅನೇಕ ರೀತಿಯ ಒತ್ತಡದ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಗೆ ಯಾರೋ ಒಂದು ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಆ ಸಮಸ್ಯೆಗಳನ್ನಾಗಿರ್ಬೋದು, ಎಲ್ಲವನ್ನ ದುನಿಯಲ್ಲಿ ಹಾಕಿ ದಹಿಸ್ತೀನಿ. ಇದೇ ನನ್ನ ಕಾರ್ಯವಾಗಿರುತ್ತೆ ದಿನನಿತ್ಯ. ನಿಮಗೋಸ್ಕರನೇ ನಾನು ದಿನನಿತ್ಯ ದುನಿಯ ಮುಂದೆ ಕುಳಿತು ನಿಮ್ಮ ಪಾಪವನ್ನು ಸುಡ್ತಾ ಇರ್ತೀನಿ, ಹಾಗೆ ನಿಮಗೆ ಒಂದು ಸಂಜೀವಿನಿಯಾದ ಔಷಧಿಯನ್ನು ತಯಾರು ಮಾಡ್ತಾ ಇರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿನಿತ್ಯವೂ ಕೋಟಿಗಟ್ಟಲೆ ಭಕ್ತರು ನನ್ನ ಶರಣದಲ್ಲಿ ಬರ್ತಾರೆ, ಬಾಬಾ ನನ್ನನ್ನು ಕ್ಷಮಿಸು, ನನ್ನನ್ನು ಉದ್ಧರಿಸು, ನನ್ನನ್ನು ಕಾಪಾಡು ಅಂತೇಳಿ. ಹಾಗಾಗಿ ನಾನು ದಿನನಿತ್ಯ ನನ್ನ ದುನಿಯ ಮುಂದೆ ಕುಳಿತು ನಿಮ್ಮ ಪಾಪ ಕರ್ಮಗಳನ್ನು ಸುಡ್ತಾ ಇರ್ತೀನಿ, ನಿಮ್ಮನ್ನು ಪರಿಶುದ್ಧಗೊಳಿಸ್ತಾ ಇರ್ತೀನಿ. ಹಾಗಾಗಿ ನಿಮ್ಮನ್ನು ನಾನು ಯಾವತ್ತಿಗೂ ಕೈ ಬಿಟ್ಟಿಲ್ಲ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾದವರನ್ನು ನಾನು ಯಾವತ್ತಿಗೂ ಕೈ ಬಿಡೋದೂ ಇಲ್ಲ. ಅವರನ್ನು ರಕ್ಷಿಸ್ತೀನಿ, ಕಾಪಾಡ್ತೀನಿ. ಅವರು ಎಂಥದ್ದೇ ಪಾಪ ಮಾಡಿರಲಿ, ಆ ಪಾಪವನ್ನು ನಾನು ದಯೆಯಿಂದ, ಕರುಣೆಯಿಂದ, ಪ್ರೇಮದಿಂದ ಭರಿಸ್ತೀನಿ. ಅವರಿಗೊಂದು ಹೊಸ ಜೀವನದ ಆರಂಭವನ್ನು ಮಾಡಿಕೊಡ್ತೀನಿ, ಹೊಸ ದಾರಿಯನ್ನು ತೆರೆದುಕೊಡ್ತೀನಿ, ಅವಕಾಶಗಳನ್ನು ಕೊಡ್ತೀನಿ. ಅವರನ್ನು ಪರಿಪೂರ್ಣವಾಗಿ ಮಾರ್ಗದರ್ಶನ ಮಾಡ್ತಾ, ಅವರಿಗೆ ಶಿಕ್ಷಣವನ್ನು ಕೊಡ್ತಾ, ಅವರಿಗೊಂದು ಹೊಸ ಜೀವನದ ಆರಂಭವನ್ನು ಮಾಡಿಸ್ಕೊಡ್ತೀನಿ. ಇದು ನನ್ನ ಕರ್ತವ್ಯ ಅನ್ನೋ ರೀತಿಲಿ ನಾನು ಇಂದಿಗೂ ಕೂಡ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮನ್ನು ಅನೇಕ ರೀತಿಯ ಸಮಸ್ಯೆಗಳಿಂದ ಸ್ವತಂತ್ರಗೊಳಿಸ್ತಾ ಇದ್ದೀನಿ. ಇದರಿಂದ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ಏರಿಳಿತಗಳು ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆಗ ಧೃತಿಗೆಡೋದು ಬೇಡ, ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋ ರೀತಿಲಿ ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿಟ್ಟು ಮುಂದುವರೆದಾಗ ಅವು ಖಂಡಿತವಾಗಿ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ತವೆ. ನೀವೇ ಆಶ್ಚರ್ಯ ಪಡ್ತೀರಾ, ಆ ರೀತಿಯ ತಿರುವಿನೊಂದಿಗೆ ನಿಮ್ಮ ಜೀವನ ಮುಂದೆ ಸಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ನಡೀತಾ ಇದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ಅಪನಂಬಿಕೆ, ಸಂದೇಹ ಇರಬಾರ್ದು. ಸಂದೇಹ ಇದ್ದಾಗ ಏನಾಗುತ್ತೆ ಅಂದರೆ ನೀವು ಸಂದೇಹದಿಂದ ತಿರುಗಿ ನೋಡಿದಾಗ ಎಲ್ಲ ಒಳ್ಳೇದಾಗ್ತಾ ಇದೆಯಾ ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಒಳ್ಳೇದಾಗ್ತಾ ಇರೋದ್ರಲ್ಲೂ ಕೂಡ ಅಡೆತಡೆಗಳು, ಬಾಧೆಗಳು ಉಂಟಾಗ್ತವೆ. ಯಾಕಂದರೆ ಆ ಅಡೆತಡೆಗಳು, ಬಾಧೆಗಳು ಉಂಟಾಗಲಿಕ್ಕೆ ಕಾರಣ ನಿಮ್ಮ ನಕಾರಾತ್ಮಕ ಭಾವ, ನಿಮ್ಮ ಸಂದೇಹ ಆಗಿರುತ್ತೆ. ಹಾಗಾಗಿ ಇಲ್ಲಿ ಯಾವ ರೀತಿ ವಿಚಾರ ಬರ್ತಾ ಇದೆ ಅಂದರೆ ಯಾವುದೋ ಒಂದು ವಿಚಾರವನ್ನು ಗುರುವಿಗೆ ಸಮರ್ಪಣೆ ಮಾಡಿದ್ದೀರಾ ಅಂದರೆ ಅದ್ರ ಬಗ್ಗೆ ನಿಮಗೆ ಪೂರ್ಣವಾದ ವಿಶ್ವಾಸ ಇರಬೇಕು. ಆ ಗುರು ನನಗೆ ಸಹಾಯ ಮಾಡೇ ಮಾಡ್ತಾರೆ, ನನ್ನ ಬಾಬಾ ನನ್ನ ಕೈ ಬಿಡೋದಿಲ್ಲ, ಯಾವುದಾದ್ರೂ ಒಂದು ರೀತಿಲಿ ದಾರಿಯನ್ನು ತೋರಿಸ್ತಾರೆ ಅನ್ನೋ ರೀತಿಲಿ ಇರಬೇಕು. ಸಂದೇಹ ಇದ್ದಾಗ ನಿಮ್ಮ ಏಳಿಗೆಯನ್ನಾಗಿರ್ಬೋದು, ಉದ್ಧಾರವನ್ನಾಗಿರ್ಬೋದು, ಆ ಸಂದೇಹದ ಅಡೆತಡೆಗಳು ತಡೀತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಸ್ವತಂತ್ರತೆಯನ್ನು ಬಯಸ್ತಾ ಇದ್ರೆ ಖಂಡಿತವಾಗಿ ಆ ಸ್ವತಂತ್ರತೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾರೆ. ಹಾಗೆ ಈ ಸಮಯ ಇದೆಯಲ್ಲ, ಅದು ನಿಮ್ಮ ದೈವಿಕ ಸಮಯ ಆಗಿದೆ, ಅಂದರೆ ಒಂದು ಒಳ್ಳೆಯ ಸಮಯ ಆಗಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಇದೇ ಮಾಸದಲ್ಲಿ ಅಂದರೆ ಈ ಶ್ರಾವಣ ಮಾಸದಲ್ಲಿ ದುನಿಯಾ ಸೇವೆಯನ್ನು ಮಾಡಿಸಿ, ಅಂದರೆ ಪೂಜೆಯನ್ನು ಮಾಡಿಸಿ, ಅಂದರೆ ನಿಮ್ಮ ಪಾಪಗಳಾಗಿರ್ಬೋದು, ಇಲ್ಲ ದೋಷಗಳಾಗಿರ್ಬೋದು, ಯಾವುದೋ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ಶತ್ರುಗಳ ಕಾಡಾಟ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಯಾವುದೋ ಒಂದು ಕೆಲಸದಲ್ಲಿ ನಿಮಗೆ ಅಡೆತಡೆಯನ್ನು ಉಂಟು ಮಾಡ್ತಾ ಇದೆ, ಮುಂದೆ ಹೋಗಲಿಕ್ಕೆ ತಡೀತಾ ಇದೆ, ಇಲ್ಲ ನಿಮ್ಮಲ್ಲೇ ಇರುವ ಒಂದು ನಕಾರಾತ್ಮಕ ಬಾಧೆಗಳು ನಿಮ್ಮನ್ನು ಕ್ಷೀಣಿಸುವಂತೆ ಮಾಡ್ತಾ ಇದೆ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದ್ದಾವೆ, ಯಾವೆಲ್ಲ ರೀತಿಯಲ್ಲೂ ನಾವು ಪ್ರಯತ್ನ ಪಟ್ಟರು ನಮ್ಮನ್ನು ನಾವು ಸುಧಾರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇದರಿಂದ ಕೆಲವು ಪರಿಸ್ಥಿತಿಗಳು ಕೂಡ ಸುಧಾರಣೆ ಕಾಣ್ತಾ ಇಲ್ಲ, ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ಈ ಮಾಸದಲ್ಲಿ ದುನಿಯ ಪೂಜೆ ಮಾಡಿಸಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಬಾಬಾರವರ ದೇವಸ್ಥಾನದಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ದುನಿ ಇರೋದಿಲ್ಲ, ಕೆಲವೊಂದು ದೇವಸ್ಥಾನಗಳಲ್ಲಿ ದುನಿ ಇರುತ್ತೆ. ಯಾವ ದೇವಸ್ಥಾನದಲ್ಲಿ ದುನಿ ಇದೆ ಅಂತೇಳಿ ತಿಳ್ಕೊಂಡು ಅಲ್ಲಿ ಅವರೇ ಮಾಡ್ತಾರೆ ಅಂದರೆ ಪೂಜೆನ ರಿಸಿಪ್ಟ್ ತಗೊಂಡು ಮಾಡಿಸಿ, ಇಲ್ಲ ಅಂದರೆ ಒಂದು ಕಾಯಿ ತುಪ್ಪವನ್ನು ನೀವು ತಗೊಂಡೋಗಿ ಕೊಟ್ಟು ದುನಿಯ ಪೂಜೆಯನ್ನು ಮಾಡಿಸ್ಕೊಡಿ ಅಂದರೆ ನಿಮ್ಮ ಕೈಯಾರೆ ಕಾಯಿಯನ್ನು ತುಪ್ಪವನ್ನು ಆ ದುನಿಗೆ ಸಮರ್ಪಣೆ ಮಾಡಿಸಿ, ಆ ಕಾಯಿ ತುಪ್ಪವನ್ನು ಕೈಯಲ್ಲಿ ಹಿಡಿದು, ಬಾಬಾ ನಾನು ಹಿಂದಿನ ಜನ್ಮದಲ್ಲಿ ಯಾವ ರೀತಿ ಪಾಪ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನ್ನಿಂದ ಆದ ತಪ್ಪುಗಳಿಗೆ ಕ್ಷಮೆ ಇರಲಿ ತಂದೆ, ಗೊತ್ತಿಲ್ಲದೋ ಗೊತ್ತಿದ್ದೋ ನನ್ನಿಂದನೂ ಕೂಡ ಕೆಲವು ತಪ್ಪುಗಳಾಗಿದ್ದಾವೆ, ನನ್ನ ತಪ್ಪುಗಳಿಗೆ ಕ್ಷಮೆ ಇರಲಿ, ಮುಂದಿನ ಜೀವನವನ್ನು ನಾನು ನಿಮ್ಮ ಮಾರ್ಗದರ್ಶನದಲ್ಲಿ ಕಳಿಬೇಕು, ನೀವೇ ನನಗೆ ಮಾರ್ಗದರ್ಶನ ಮಾಡಬೇಕು, ರಕ್ಷಣೆ ನೀಡಬೇಕು, ಹಾಗೆ ಒಂದು ಒಳ್ಳೆಯ ಜೀವನದ ದಡವನ್ನು ಸೇರಿಸಬೇಕು, ನನ್ನ ಜೀವನದಲ್ಲಿರುವ ಕೆಲವು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಬೇಕು, ಒಂದು ಹೊಸ ಜೀವನಕ್ಕೆ ಒಂದು ಆರಂಭವನ್ನು ಮಾಡಿಕೊಡ್ಬೇಕು, ನನ್ನ ಕೆಲಸ ಕಾರ್ಯಗಳಲ್ಲಿ ಇರುವ ಅಡೆತಡೆಗಳನ್ನು ಬಾಧೆಗಳನ್ನು ನಿವಾರಣೆ ಮಾಡಿಕೊಡ್ಬೇಕು. ಹಾಗೆ ನಮ್ಮ ಸುತ್ತ ಇರುವ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಶತ್ರುಗಳ ಕಾಟ ಆಗಿರ್ಬೋದು, ಇಲ್ಲ ಅವರ ಕೆಟ್ಟ ದೃಷ್ಟಿ ಆಗಿರ್ಬೋದು, ಇಲ್ಲ ಅವರ ಯಾವುದೋ ಒಂದು ದುಷ್ಪರಿಣಾಮ ಆಗಿರ್ಬೋದು, ಅಂದರೆ ಕೆಟ್ಟ ಪ್ರಭಾವ ನಮ್ಮ ಮೇಲೆ ಬೀರಿದ್ದಾರೆ ಅಂದರೆ ಖಂಡಿತವಾಗಿ ಅವೆಲ್ಲವೂ ಕೂಡ ನಿಮ್ಮ ದುನಿಯಲ್ಲಿ ಸುಟ್ಟು ಭಸ್ಮ ಮಾಡಿ ಹಾಗೆ ನಮ್ಮನ್ನು ರಕ್ಷಣೆ ಮಾಡಿ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ದುನಿಗೆ ಆ ಕಾಯನ್ನು ಸಮರ್ಪಣೆ ಮಾಡಬೇಕು. ಹಾಗೆ ಮುಂದೆ ಆಗೋ ಎಲ್ಲ ಕೆಲಸಗಳಲ್ಲಿ ನೀವು ನಮ್ಮ ಜೊತೆಗಿರಬೇಕು, ಕೆಲಸ ಕಾರ್ಯಗಳಲ್ಲಿ ನಮಗೆ ಉನ್ನತಿ ಉದ್ಧಾರವನ್ನು ಕೊಡಬೇಕು. ಹಾಗೆ ನಾವು ಸಕಾರಾತ್ಮಕವಾಗಿ ಚಿಂತಿಸ್ತಾ ಒಳ್ಳೆಯ ಉದ್ದೇಶಗಳೊಂದಿಗೆ ಮುಂದೆ ಸಾಗಲಿಕ್ಕೆ ನೀವು ನನಗೆ ಯಾವಾಗಲೂ ಸಹಾಯ ಮಾಡಬೇಕು ಅನ್ನೋ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವೆಲ್ಲ ದೇವಸ್ಥಾನದಲ್ಲಿ ದುನಿಯ ಪೂಜೆ ನಡೆಯುತ್ತೋ ಅಲ್ಲಿ ಹೋಗಿ ದುನಿಯ ಸೇವೆಯನ್ನು ಈ ಶ್ರಾವಣ ಮಾಸದಲ್ಲಿ ಯಾವಾಗಾಗುತ್ತೋ ಆವಾಗ ಒಮ್ಮೆ ಹೋಗಿ ಮಾಡಿಸ್ಕೊಂಡು ಬನ್ನಿ. ಇದರಿಂದ ನಿಮ್ಮ ಮಾನಸಿಕ ಹಾಗೆ ದೈಹಿಕ ಒತ್ತಡಗಳು ದೂರವಾಗೋದ್ರ ಜೊತೆಗೆ ಅನೇಕ ರೀತಿಯ ಸಮಸ್ಯೆಗಳಿಂದ ನಿಮಗೆ ಸ್ವತಂತ್ರತೆ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಂಬಿಕೆ ಇಟ್ಟು ಬಾಬಾರವರಲ್ಲಿ ನೀವು ಶರಣಾದರೆ ಖಂಡಿತವಾಗಿ ಅವ್ರು ಯಾವತ್ತೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಹಾಗೆ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿ ಇದೆ, ಅಂದರೆ ನೀವು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಳ್ಳೆಯ ಜನರನ್ನು ನಿಮ್ಮ ಹತ್ತಿರಕ್ಕೆ ಇಟ್ಕೊಳ್ಬೇಕು ಅಂತೇಳಿ ಬಹಳವಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ನಕಾರಾತ್ಮಕ ಜನರನ್ನು ನಿಮ್ಮಿಂದ ದೂರವಾಗೇ ಇಡ್ತಾ ಇದ್ದೀರಾ ಅಂತ ವಿಚಾರಗಳನ್ನು ಕೂಡ ದೂರವಿಟ್ಟು ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿಯನ್ನು ಆಕರ್ಷಣೆ ಮಾಡ್ಕೊಂಡಿದ್ದೀರಾ. ಇದರಿಂದ ನಿಮ್ಮ ಔರ ತುಂಬಾ ಪರಿಶುದ್ಧವಾಗಿದೆ. ಈಗ ನಿಮ್ಮಿಂದ ಯಾವುದೇ ಒಂದು ಸೇವೆ ಆಗ್ತಾ ಇದೆಯಲ್ಲ ಅದಕ್ಕೆ ಖಂಡಿತ ಪ್ರತಿಫಲ ಸಿಗುತ್ತೆ. ಇನ್ನು ಹದಿನೈದು ದಿನದ ಒಳಗೆ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು ಅಂತಲೇ ಬರ್ತಾ ಇದೆ ಕೆಲವರಿಗೆ. ಅಂದರೆ ಕೆಲವರು ಮಾಡಿದ್ದೀರಾ ಅಂದರೆ ಅದರಿಂದ ತುಂಬ ನಿಮಗೆ ಉಪಯೋಗ ಆಗಿದೆ. ಆದರೆ ಈಗ ನಿಮಗದು ಎದುರಿಗೆ ಕಾಣದೇ ಇರ್ಬೋದು, ಹಿಂದೆನೇ ನಿಮ್ಮ ಹಿಂದೆನೇ ಅದು ಒಂದು ರೀತಿಯಲ್ಲಿ ಅದು ಕೆಲಸ ಮಾಡಿರುತ್ತೆ. ನಿಗೂಢವಾಗಿ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡಿರ್ಬೋದು, ಇಲ್ಲ ಯಾವುದೋ ಒಂದು ಮೋಸದಿಂದ ನಿಮ್ಮನ್ನು ಉಳಿಸಿರ್ಬೋದು, ಇಲ್ಲ ಯಾವುದೋ ಒಂದು ನರಳಾಟದಿಂದ ನಿಮ್ಮನ್ನು ಮುಕ್ತಗೊಳಿಸಿರ್ಬೋದು. ಈ ರೀತಿಯಾಗಿ ಅದು ನಿಮಗೆ ಸಹಾಯ ಮಾಡಿಯೇ ಮಾಡಿರುತ್ತೆ. ಯಾಕಂದರೆ ಬಾಬಾರವರು ಸ್ವಯಂ ಹೇಳಿದ್ದಾರೆ, ಪ್ರತಿಯೊಂದು ಸಾಯಿ ಸಚ್ಚರಿತ್ರೆ ಅಕ್ಷರವು ನನ್ನ ಜೀವಂತ ಉಪಸ್ಥಿತಿಯಾಗಿದೆ ಅಂತೇಳಿ. ಹಾಗಾಗಿ ನೀವು ಈ ಸಮಯದಲ್ಲಿ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದು ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಏನಿದಾವಲ್ಲ ಅವೆಲ್ಲವನ್ನ ನಿವಾರಣೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆ ಕೊಡ್ತದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನೀವು ಮೌನಕ್ಕೆ ಶರಣಾಗೋದೇ ಒಳಿತು ಕೆಲವು ವಿಚಾರಗಳಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾಕಂದರೆ ಆ ಮೌನ ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆಯನ್ನು ತರುತ್ತೆ. ನೀವು ನಿರೀಕ್ಷಣೆ ಮಾಡಿರಲ್ಲ ಆ ರೀತಿಯ ಘಟನೆಗಳು ಘಟಿಸುವಂತೆ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಮೌನಕ್ಕೆ ಶರಣಾಗಿ, ಆ ಮೌನಕ್ಕೆ ಶರಣಾದಾಗ ಗುರುವಿನ ನಾಮಸ್ಮರಣೆ ಮಾಡಿ, ಅದು ನಿಮಗೆ ರಕ್ಷಣೆ ಕೊಡುತ್ತೆ, ಹಾಗೆ ಬಲ ನೀಡುತ್ತೆ, ಹಾಗೆ ಆತ್ಮಧೈರ್ಯವನ್ನು ಕೊಡುತ್ತೆ. ಹಾಗೆ ಮುಂದೆ ಏನು ಮಾಡಬೇಕು ಅಂತೇಳಿ ಮೌನವಾಗಿ, ಅಂದರೆ ಒಂದು ಆತ್ಮಸಾಕ್ಷಿಯ ಮೂಲಕ ನಿಮಗೆ ಪ್ರೇರಣೆ ಕೊಡುತ್ತೆ, ಮಾರ್ಗದರ್ಶನ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನೀವು ಯಾರಿಗೋ ಒಂದು ಭಿಕ್ಷೆಯನ್ನು ಕೊಡ್ತಾ ಇದ್ದೀರಾ ದಿನನಿತ್ಯ, ಯಾವುದೋ ಒಂದು ರೀತಿಯಲ್ಲಿ ನಿಸ್ಸಹಾಯಕರಿಗೆ ಸೇವೆಯನ್ನು ಮಾಡಿರ್ಬೋದು ಮಾಡಿರ್ಬೋದು ಇಲ್ಲ ಪ್ರಾಣಿ ಪಕ್ಷಿಗಳಿಗೆ ಸೇವೆಯನ್ನು ಮಾಡಿರ್ಬೋದು, ಇಲ್ಲ ಒಳಿತಾಗಲಿ ಅಂತೇಳಿ ಪ್ರಕೃತಿಗೆ, ಪ್ರಕೃತಿಯಲ್ಲಿರುವ ಜೀವಿಗಳಿಗೆ ಸೇವೆ ಮಾಡಿರ್ಬೋದು. ಅವೆಲ್ಲವೂ ನನ್ನದೇ ಆದ ಸೇವೆಯಾಗಿದೆ. ಅವೆಲ್ಲವನ್ನು ನಾನು ಪೂಜೆ ಅನ್ನುವ ರೀತಿಯಲ್ಲಿ ಸ್ವೀಕಾರ ಮಾಡಿದ್ದೀನಿ. ಅಂದರೆ ಬಾಬಾ ಹೇಳ್ತಾ ಇದ್ದಾರೆ, ನನ್ನನ್ನು ಸೇರಲು ನೂರಾರು ದಾರಿಗಳಿದ್ದಾವೆ. ಆ ದಾರಿಗಳಲ್ಲಿ ನೀವು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡಿರುವ ಮಾನವೀಯತೆ, ಮನುಷ್ಯತ್ವ ಆಗಿರ್ಬೋದು, ದಯೆ ಆಗಿರ್ಬೋದು, ಕರುಣೆ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ಸೇವೆ ಭಾವ ಆಗಿರ್ಬೋದು, ಯಾವ ರೀತಿಯಲ್ಲಿ ನೀವು ಇವೆಲ್ಲವನ್ನು ಮಾಡ್ತಾ ಇದ್ದೀರೋ ಅವೆಲ್ಲವೂ ಕೂಡ ಪೂಜೆಯಂತೆ ನಾನು ಸ್ವೀಕಾರ ಮಾಡಿದ್ದೀನಿ, ಪ್ರಸನ್ನಗೊಂಡಿದ್ದೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಳಿತನ್ನು ತುಂಬಿಸುವ ಎಲ್ಲ ರೀತಿಯ ತಯಾರಿ ನಾನು ನಡೆಸಿದ್ದೀನಿ. ಹಾಗಾಗಿ ನೀವು ಈ ಸಮಯದಲ್ಲಿ ಏನು ಬಯಸ್ತಾ ಇದ್ದೀರಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಾನು ಸಿದ್ಧತೆಯನ್ನು ಮಾಡಿಟ್ಟಿದ್ದೀನಿ. ನೀವು ಬಯಸ್ತಾ ಇರುವ ಇಚ್ಛೆ ಆಗಿರ್ಬೋದು, ನೀವು ಕಂಡ ಕನಸುಗಳಾಗಿರ್ಬೋದು, ಇಲ್ಲ ಯಾವುದೋ ಒಂದು ಪರಿವರ್ತನೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ವಿಚಾರಗಳಲ್ಲಿ ನೀವು ಒಂದು ಹೊಸ ತಿರುವು ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅವೆಲ್ಲವೂ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಅದೇ ಹಾದಿಯಲ್ಲಿ ನೀವು ಸಾಗ್ತಾ ಇದ್ದೀರಾ. ಈಗ ಯಾವುದೇ ಕಾರಣಕ್ಕೂ ಸಂದೇಹ ಪಡಬೇಡಿ, ಯಾಕಿಷ್ಟು ತಡವಾಗ್ತಾ ಇದೆ ಅಂತೇಳಿ ಮನಸ್ಸಲ್ಲಿ ಗೊಂದಲ ಮೂಡಿಸ್ಕೊಂಡು ಸಂದೇಹ ಪಡಬೇಡಿ. ಯಾಕಂದರೆ ಆ ಸಂದೇಹವೇ ನಕಾರಾತ್ಮಕ ಭಾವ ಆಗಿ ನೀವು ತಲುಪಬೇಕು ಅಂದಿರುವ ದಾರಿಯಲ್ಲಿ ಅಡೆತಡೆಗಳನ್ನು ಉಂಟು ಮಾಡ್ತವೆ. ಹಾಗಾಗಿ ಕೆಲವು ಕೆಟ್ಟ ಜನರ ದೃಷ್ಟಿಯು ಕೂಡ ಬೀಳುವಂಥ ಸಂದರ್ಭ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಸಕಾರಾತ್ಮಕವಾಗಿ ಚಿಂತಿಸ್ತಾ, ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ನಂಬಿದ ದೈವ ಶಕ್ತಿಗಳು ನನಗೆ ಸಹಾಯ ಮಾಡ್ತಾ ಇದ್ದಾವೆ, ನಾನು ಅಂದ್ಕೊಂಡಿದ್ದ ಕನಸು ನನಸಾಗುತ್ತೆ, ನನ್ನ ಇಚ್ಛೆಗಳು ಪೂರ್ಣಗೊಳ್ತವೆ, ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಪಡೆದೇ ತೀರ್ತೀನಿ, ಸಾಧನೆ ಆಗೇ ಆಗುತ್ತೆ ನನ್ನಿಂದ, ಯಾವುದೂ ಕೂಡ ಇಲ್ಲಿ ಅಸಂಭವ ಅಲ್ಲ, ಎಲ್ಲವೂ ಕೂಡ ಸಂಭವ, ನಾನು ಒಂದು ಒಳ್ಳೆಯ ಉದ್ದೇಶದ ಕರ್ಮದೊಂದಿಗೆ ಸಾಗ್ತಾ ಇದ್ದೀನಿ ಅಂದರೆ ಈ ಪ್ರಕೃತಿ ಆಗಿರ್ಬೋದು, ಪಂಚಭೂತಗಳಾಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನನಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವ ದೃಢ ವಿಶ್ವಾಸದಿಂದ ಮುಂದೆ ಸಾಗಿ ನೀವು ನಿಮಗೋಸ್ಕರ ಏನು ಡಿಸರ್ವ್ ಆಗಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ವಿತ್ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿರುವ ಕೆಟ್ಟ ಸಮಯ ಕಳೀತಾ ಇದೆ. ಹಿಂದೆ ನಿಮ್ಮ ಜೀವನದಲ್ಲಿ ತುಂಬಿದ್ದ ಒತ್ತಡ ಆಗಿರ್ಬೋದು, ಖಿನ್ನತೆ ಆಗಿರ್ಬೋದು, ನೋವುಗಳಾಗಿರ್ಬೋದು, ನಕಾರಾತ್ಮಕ ಭಾವ ಆಗಿರ್ಬೋದು, ಈ ಸಮಯದಲ್ಲಿ ನಿಮ್ಮಿಂದ ದೂರ ಆಗ್ತಾ ಇದೆ. ಅಂದರೆ ನಿಮ್ಮಲ್ಲಿ ಒಂದು ಔರ ಅನ್ನೋದು ತುಂಬಾ ಪರಿಶುದ್ಧವಾಗ್ತಾ ಇದೆ. ನಿಮ್ಮ ಆತ್ಮ ಕೂಡ ಪರಿಶುದ್ಧವಾದ ಆತ್ಮವೇ ಆಗಿದೆ. ಹಾಗಾಗಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಅರ್ಹರಾಗಿದ್ದೀರಾ. ಅದಕ್ಕೋಸ್ಕರನೇ ಗುರುವು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನೀವು ಬಯಸಿದ ದಡವನ್ನು ಈ ಸಮಯದಲ್ಲಿ ಸೇರಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಒಂದು ಯಾವುದೋ ಒಂದು ವಿಚಾರವನ್ನು ಪಡ್ಕೊಳ್ತಾ ಇದ್ದೀರಾ, ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ ಅಂದರೆ ಅಲ್ಲಿ ಕೆಲವು ಸಮಸ್ಯೆಗಳು ಎದುರಾಗೇ ಆಗ್ತವೆ. ಅವುಗಳ ವಿರುದ್ಧ ನೀವು ಹೋರಾಟವನ್ನು ಮಾಡಿ ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಿಮಗೆ ರಕ್ಷಣೆ ಮಾಡ್ತೀನಿ, ಗೆಲುವನ್ನು ತಂದುಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ.
ಮುಂದಿನ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ, ಹಾಗೆ ಕೆಲವು ಸತ್ಯಗಳು ಬಯಲಿಗೆ ಬರ್ತವೆ. ಇದರಿಂದ ಕೆಲವು ನಿರ್ಧಾರಗಳನ್ನು ನೀವು ಎಷ್ಟು ಚೆನ್ನಾಗಿ ತಗೊಳ್ತೀರಾ ಅಂದರೆ ಯಾರಿಗೂ ಹೆದರದೆ ಆ ನಿರ್ಧಾರಗಳನ್ನು ತಗೊಳ್ತೀರಾ, ಆ ವಿಚಾರದಲ್ಲಿ ಮುಂದೆ ಸಾಕ್ತೀರಾ, ಹೊಸ ಜೀವನದ ಪ್ರಾರಂಭವನ್ನು ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವೊಂದು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ಒಂದು ಒಳ್ಳೆಯ ಪರಿವರ್ತನೆಯನ್ನು ಬಯಸ್ತಾ ಇದ್ದೀರಾ, ಹಾಗೆ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ನನಗೆ ಕ್ಲಾರಿಟಿ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಯೋಜನೆಗಳಿಗೆ ತಕ್ಕ ಹಾಗೆ ನಿಮ್ಮ ಮನಸ್ಸಿನ ಇಚ್ಛೆಗಳು ಈ ಸಮಯದಲ್ಲಿ ಪೂರ್ಣಗೊಳ್ತಾ ಇದ್ದಾವೆ. ಹಾಗಾಗಿ ಬಾಬಾ ಇಲ್ಲಿ ನಿಮಗೆ ಒಂದು ಶಕ್ತಿ, ಒಂದು ಬಲವಾಗಿ, ಒಂದು ಆಶೀರ್ವಾದವಾಗಿ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಹಾಗಾಗಿ ಕೆಲವರಿಗೆ ಇಲ್ಲಿಯವರೆಗೆ ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗ್ತಾ ಇಲ್ಲ ಅಂತೇಳಿ ಅಂದ್ಕೊಂಡಿದ್ರಲ್ಲ, ಮುಂದಿನ ದಿನಗಳಲ್ಲಿ ಅವು ಸಿಗ್ತವೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನಾನು ಕೇವಲ ಶಬ್ದಗಳಿಂದಲ್ಲ ನಿಮ್ಮ ಭಾವನೆಗಳಿಂದ ನಿಮ್ಮ ಸಂಪರ್ಕಕ್ಕೆ ಬರ್ತಾ ಇದ್ದೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಮಾತಾಡ್ತಾ ಇಲ್ಲ, ಕೆಲವು ಸಂಕೇತಗಳನ್ನು ನೀಡ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಆದರೆ ನಿಮ್ಮ ಭಾವನೆಗಳ ಮೂಲಕ ನಾನು ನಿಮ್ಮ ಆತ್ಮಸಾಕ್ಷಿಯ ಸ್ವರೂಪದಲ್ಲಿ ಎಲ್ಲದಕ್ಕೂ ನಿಮಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಆದರೂ ನನ್ನ ಭಾವ ಆದರೂ ನಿನಗೆ ನನ್ನ ಸಂಖ್ಯೆ ಆದರೂ ನಿಮಗೆ ಬಾಬಾರವರು ಕೊಡ್ತಾ ಇರುವ ಸೂಚನೆಗಳು ಗಮನಿಸಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನೀನು ಸಾವಿರ ಬಾರಿ ಬಾಬಾ ಬಾಬಾ ಅಂತ ಹೇಳ್ತಾ ಇದ್ದರೂ ನೀನು ಸಫಲನಾಗ್ತೀಯಾ ಇಲ್ಲ ಅಂತಲ್ಲ, ಆದರೆ ಅದರಲ್ಲಿ ಸ್ವಲ್ಪ ಸಂದೇಹ ಇದ್ದರೂ ಕೂಡ ಅದು ನನ್ನ ಆದೇಶವಾಗಿರೋದಿಲ್ಲ, ಕೇವಲ ಅದೊಂದು ಭ್ರಮೆಯಾಗಿ ಉಳಿದು ಬಿಡುತ್ತೆ ಅನ್ನೋ ರೀತಿಯಲ್ಲಿ ನಿಮಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ದೃಢವಾದ ವಿಶ್ವಾಸದಿಂದ ಕಣ್ಮುಚ್ಚಿ ಒಂದು ಕಾಡಲ್ಲಿ ನಡೆದ್ರೂ ಮುಂದೆ ಅವರೇ ಕೈ ಹಿಡಿದು ನಡೆಸ್ತಾ ಇರ್ತಾರೆ ನಿಮ್ಮನ್ನು. ಅಂದರೆ ಯಾವುದೇ ರೀತಿ ತೊಂದರೆಗಳು, ಕಾಡು ಮೃಗಗಳಿಂದ ರಕ್ಷಣೆ ಕೊಡೋದಾಗಿರ್ಬೋದು, ಇಲ್ಲ ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಒಂದು ಕಾಡಲ್ಲಿ ಹೋಗೋದು ಅಂದರೆ ಸಾಮಾನ್ಯ ವಿಚಾರ ಅಲ್ಲ. ಯಾಕಂದ್ರೆ ಅಲ್ಲಿ ಏನಾದರೂ ಆಗ್ಬೋದಲ್ವಾ. ಅದು ಆದರೆ ನಾವು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕಾಡಿಗೆ ಇಳಿತಾ ಇದ್ದೀವಿ ಅಂದಾಗ ನಮ್ಮ ಕೈಯನ್ನು ಬಾಬಾ ಹಿಡ್ದಿದ್ದಾರೆ ಅಂದಾಗ ಏನಾಗುತ್ತೆ ಹೇಳ್ರಿ, ಎಷ್ಟು ವಿಶ್ವಾಸದಿಂದ ನಾವು ನೆಮ್ಮದಿಯಾಗಿ ಸಾಕ್ತೀವಲ್ವ, ಅದೇ ರೀತಿ ಇರಬೇಕು ನಿಮ್ಮ ಜೀವನದ ಪಯಣ. ಆದರೆ ಗುರುವು ನಮ್ಮ ಜೊತೆಗಿದ್ದಾರೆ ಅನ್ನೋ ಭರವಸೆಯಿಂದ ದೃಢವಾದ ವಿಶ್ವಾಸದೊಂದಿಗೆ ನಾವು ಮುಂದೆ ಹೆಜ್ಜೆ ಇಟ್ಟಾಗ ಅಲ್ಲಿ ನಮಗೆ ಯಾವುದೇ ರೀತಿ ಅಸುರಕ್ಷತೆ ಅನ್ನೋದು ಕಾಡೋದಿಲ್ಲ. ಯಾಕಂದರೆ ಆ ಗುರು ಸ್ವತಃ ನಮ್ಮ ಕೈ ಹಿಡಿದು ನಡೆಸ್ತಾ ಇರ್ತಾರೆ. ಆ ರೀತಿಯ ಭರವಸೆ ನಿಮ್ಮಲ್ಲಿರಬೇಕು. ಆಗ ಮಾತ್ರ ನೀವು ಈ ಜೀವನವೆಂಬ ಭವಸಾಗರವನ್ನು ಕೂಡ ಹಗುರವಾಗಿ ದಾಟ್ತೀರಾ, ಸುಲಭವಾಗಿ ದಾಟ್ತೀರಾ, ಸರಳವಾಗಿ ದಾಟ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಕಣ್ಣು ಕಟ್ಟಿ ಕಾಡಲ್ಲಿ ಹೋಗೋದು ಅಂದರೆ ನಿಮ್ಮ ಜೀವನದಲ್ಲಿರುವ ಕಷ್ಟ ಆಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವೆಲ್ಲವೂ ಪ್ರಾರಬ್ಧ ಕರ್ಮಗಳಿಂದ ಬಂದಿರ್ತವೆ. ಕೆಲವೊಂದು ಸಾರಿ ನಿಮಗೆ ಅರ್ಥನೇ ಆಗ್ತಾ ಇರೋದಿಲ್ಲ, ಈ ಜನ್ಮದಲ್ಲಿ ನಾನು ಅಂಥ ತಪ್ಪೇನೂ ಮಾಡಿಲ್ಲ, ಆದರೂ ಕೂಡ ಈ ಸಮಸ್ಯೆಗಳು ಯಾಕೆ, ಆದರೂ ಕೂಡ ಈ ರೋಗಗಳು ಯಾಕೆ, ಆದರೂ ಕೂಡ ಈ ಅನಿರೀಕ್ಷಿತ ಘಟನೆಗಳು ಯಾಕೆ ನನ್ನ ಜೀವನದಲ್ಲಿ ಬರ್ತಾ ಇದ್ದಾವೆ, ಪದೇ ಪದೇ ನನಗೆ ಯಾಕೆ ನೋವು ಕೊಡ್ತಾ ಇದ್ದಾವೆ, ಹಿಂಸೆ ಕೊಡ್ತಾ ಇದ್ದಾವೆ, ಯಾವುದೋ ಒಂದು ವಿಚಾರದಲ್ಲಿ ಎಲ್ಲ ಸರಿ ಆಯಿತು ಅಂತೇಳಿ ಅಂದ್ಕೊಳ್ತೀನಿ, ಆದರೆ ಇನ್ಯಾರೋ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ಯಾರೋ ನನ್ನ ಜೀವನದಲ್ಲಿ ಇರ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ, ಆದರೆ ಅವ್ರು ನನ್ನನ್ನು ಅರ್ಧಕ್ಕೆ ಬಿಟ್ಟು ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಈ ರೀತಿ ಎಲ್ಲ ಘಟನೆಗಳಿಂದ ನೀವು ಮನ ನೊಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಯಾವುದಕ್ಕೋಸ್ಕರನೂ ಮನ ನೊಂದ್ಕೊಳ್ಬೇಡ, ಅಂದರೆ ಎಲ್ಲ ಘಟನೆಗಳು ಕಾರಣವಿಲ್ಲದೆ ಘಟಿಸ್ತಾ ಇಲ್ಲ. ಹಾಗಾಗಿ ನೀನು ದೃಢ ವಿಶ್ವಾಸದಿಂದ ಅವುಗಳನ್ನು ಎದುರಿಸಲೇಬೇಕು, ಆ ಪರಿಸ್ಥಿತಿಗಳನ್ನು ನಿಭಾಯಿಸಲೇಬೇಕು. ನೀನು ಒಂಟಿ ಅಲ್ಲ, ನಿನ್ನ ಜೊತೆಗೆ ನಾನಿದ್ದೀನಿ. ಹಾಗಾಗಿ ನಿನಗೆ ಯಾವುದು ಬೇಕು ಯಾವುದು ಬೇಡ ಅಂತೇಳಿ ನಾನು ನಿರ್ಧಾರ ಮಾಡ್ಕೊಡ್ತೀನಿ, ನೀನು ಯಾವುದನ್ನು ಜಡ್ಜ್ ಮಾಡೋಕ್ಕೆ ಹೋಗಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ, ಬೇರೆಯವರನ್ನ ಜಡ್ಜ್ ಮಾಡೋಕ್ಕೂ ಹೋಗಬೇಡಿ. ಎಲ್ಲವನ್ನ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ನೀವು ನಂಬಿದ ದೇವರ ಮೇಲೆ ಭರವಸೆ ಇಟ್ಟು ನೀವು ಮುಂದೆ ಸಾಗ್ತಾನೆ ಹೋಗಬೇಕು, ನಿಲ್ಬೇಡಿ. ಆಗ ಪರಿವರ್ತನೆಗಳು ತನ್ನಿಂದ ತಾನೇ ನಿಮ್ಮ ಜೀವನದಲ್ಲಿ ತುಂಬಾ ಒಳ್ಳೆಯ ಬದಲಾವಣೆಗಳನ್ನು ತರ್ತವೆ. ನಂಬಿಕೆ ದೃಢವಾಗಿರಬೇಕು, ಆಗ ಮಾತ್ರ ಪರಿವರ್ತನೆ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿಯವರೆಗೂ ನಿಮ್ಮ ನಂಬಿಕೆಯಲ್ಲಿ ಸ್ವಲ್ಪ ಅಳುಕು ತಳುಕು ಇರುತ್ತೋ ಅಲ್ಲಿಯವರೆಗೂ ನೀವು ಅಂದ್ಕೊಂಡಿರುವ ಜಾಗವನ್ನಾಗಿರ್ಬೋದು, ಇಲ್ಲ ನೀವು ಅಂದ್ಕೊಂಡಿರುವ ಇಚ್ಛೆಗಳನ್ನಾಗಿರ್ಬೋದು, ಕನಸುಗಳನ್ನಾಗಿರ್ಬೋದು, ಕನಸುಗಳ ದಡವನ್ನಾಗಿರ್ಬೋದು ಸೇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮಗೋಸ್ಕರ ಏನೋ ಒಂದು ಅದ್ಭುತವಾದದ್ದು ಡಿಸರ್ವ್ ಆಗಿರುತ್ತೆ ಕೆಲವೊಂದು ಒಳ್ಳೆಯ ಕರ್ಮಗಳಿಂದ, ಅದು ನಿಮ್ಮ ಕಣ್ಣಿಗೂ ಕಾಣ್ತಾ ಇರುತ್ತೆ. ಅಂದರೆ ಇನ್ನೇನು ಬಿಡಪ್ಪ, ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಯಿತು, ನಾನು ಅಂದ್ಕೊಂಡಿದ್ದಾಯಿತು, ನಾನೊಂದು ಕೆಲಸ ಪಡ್ಕೊಂಡೆ, ಈಗ ಕೆಲಸದಲ್ಲಿ ಈ ರೀತಿ ಎಲ್ಲ ಮಾಡ್ಕೊಂಡು ನಾನು ಮುಂದೆ ಜೀವನವನ್ನು ಒಂದು ಒಳ್ಳೆ ರೀತಿಯಲ್ಲಿ ಸಾಗಿಸ್ತೀನಿ ಅಂತೇಳಿ ಅಂದ್ಕೊಳ್ತೀರಾ. ಆದರೆ ಅಲ್ಲಿ ಕೆಲವೊಂದು ಅಡೆತಡೆಗಳು ಬರ್ತವೆ. ಅಂದರೆ ಆ ಅಡೆತಡೆಗಳು ಯಾವಾಗ ಬರ್ತವೆ ಅಂದರೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಸಂದೇಹ ಇದ್ದಾಗ ಮಾತ್ರ ಬರೋದು. ನಿಮ್ಮ ಮನಸ್ಸಲ್ಲಿ ಪೂರ್ಣವಾದ ಭರವಸೆ ಇದ್ದಾಗ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮಲ್ಲಿ ಒಂದು ಭರವಸೆ ಇದ್ದಾಗ, ನೀವು ನಂಬಿದ ದೇವರ ಮೇಲಾಗಿರ್ಬೋದು, ನಿಮ್ಮ ಮೇಲಾಗಿರ್ಬೋದು, ನಿಮ್ಮ ಆತ್ಮವಿಶ್ವಾಸದ ಮೇಲಾಗಿರ್ಬೋದು, ನಿಮ್ಮ ಮಾಡುವ ಕೆಲಸದ ಮೇಲಾಗಿರ್ಬೋದು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದ್ದಾಗ ಖಂಡಿತವಾಗಿಯೂ ನೀವು ಗೆಲ್ತೀರ. ಅಲ್ಲಿ ಒಂದು ಪರ್ಸೆಂಟ್ ಆದರೂ ಅಳುಕಿದ್ರೆ, ಅನುಮಾನವಿದ್ದರೆ, ಸಂದೇಹವಿದ್ದರೆ ಅಲ್ಲಿ ಅಡೆತಡೆಗಳು ಬಾಧಿಸ್ತವೆ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಎದುರಾಗ್ತವೆ. ಇಲ್ಲ ಯಾರೋ ಬಂದು ಸಮಸ್ಯೆ ಮಾಡೋದು, ಇಲ್ಲ ಕೆಲಸ ಮಾಡೋ ಜಾಗದಲ್ಲಿ ಸಮಸ್ಯೆಗಳು ಉಂಟಾಗೋದು, ಇಲ್ಲ ನೀವು ಹೋಗೋ ದಾರಿಯಲ್ಲಿ ಯಾರೋ ಅಡೆತಡೆ ಉಂಟು ಮಾಡಿ ಅದನ್ನು ತಡೆಯೋದು, ಈ ರೀತಿ ಆಗುತ್ತೆ. ಹಾಗಾಗಿ ನೀನು ಯಾವುದೇ ಕಾರಣಕ್ಕೂ ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀಯ ಅಂದರೆ ಯಾವುದಕ್ಕೂ ಹೆದರೋದು ಬೇಡ, ಹೆದರಲೂಬಾರ್ದು ನೀನು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ವಿಶ್ವಾಸ ಅದೇ ರೀತಿ ಇದೆ. ಹಾಗಾಗಿ ನೀವು ಮುಂದೆ ನಿಮ್ಮ ಜೀವನದಲ್ಲಿ ನೀವು ಏನು ಡಿಸರ್ವ್ ಮಾಡಿದಿರಲ್ಲ ಬೇಕು ಅಂತೇಳಿ, ಅದು ಖಂಡಿತ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಯಾವುದಕ್ಕೂ ಕೂಡ ಹೆದರೋದು ಬೇಡ. ಅಫರ್ಮೇಷನ್ ಮಾಡಿ, ಹಾಗೆ ಧ್ಯಾನ ಮಾಡಿ, ಹಾಗೆ ಪೂಜೆ ವ್ರತ ಏನು ಮಾಡ್ತಾಯಿದ್ದೀರೋ ಕರ್ಮ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಆ ಎಲ್ಲದರಲ್ಲೂ ನೀವು ನಿರಂತರವಾಗಿ ಮುಂದುವರಿತಾನೆ ಹೋಗಿ. ನಿಮ್ಮ ಆಧ್ಯಾತ್ಮಿಕ ಅಕೌಂಟಲ್ಲಿ ಅದು ಜಮಾ ಆಗ್ತಾ ಹೋಗುತ್ತೆ. ಆ ಅಕೌಂಟನ್ನು ನಾನೇ ನೋಡ್ಕೊಳ್ತಾ ಇದ್ದೀನಿ. ನಿಮ್ಮ ಪುಣ್ಯ ಏನು ಗಳಿಸಿ ಒಂದು ಅಕೌಂಟಲ್ಲಿ ಜಮಾ ಮಾಡಿದಾರಲ್ಲ, ಅದನ್ನು ಕಾಲ ಕಾಲಕ್ಕೆ ತಕ್ಕ ಹಾಗೆ ಯಾವ ಸಮಯದಲ್ಲಿ ಅದು ನಿಮಗೆ ಬೇಕೋ ಆ ಸಮಯದಲ್ಲಿ ಅದನ್ನು ಬಿಡುಗಡೆ ಮಾಡಿ ನಾನೇ ನಿಮ್ಮ ಬಳಿ ಹೊತ್ತು ತರ್ತೀನಿ. ಆ ಕರ್ತವ್ಯವನ್ನು ನಾನು ಸರಿಯಾದ ಮಟ್ಟದಲ್ಲಿ ನಿಭಾಯಿಸ್ತೀನಿ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನು ಎಂದಿಗೂ ಹಿಂದೆ ಸರಿಯೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ನೀವು ಎಂಥದ್ದೇ ಪಾಪ ಮಾಡಿದರೂ ನನ್ನ ಶರಣದಲ್ಲಿ ಬಂದು ಅವುಗಳನ್ನು ಸಮರ್ಪಣೆ ಮಾಡಿದ್ದೀರಾ ಅಂದರೆ ಅವುಗಳನ್ನು ನನ್ನ ಪ್ರೇಮದಿಂದ, ದಯೆಯಿಂದ, ಕರುಣೆಯಿಂದ ಭರಿಸಿದ್ದೀನಿ. ಹಾಗೆ ನಿಮಗೆ ಒಂದು ಒಳ್ಳೆಯ ಉದ್ದೇಶದ ಮಾರ್ಗವನ್ನು ತೋರಿಸಿದ್ದೀನಿ. ಆ ದಾರಿಯಲ್ಲಿ ಸಾಗಿ ಪುಣ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕೂಡಿಡುವ ಒಂದು ದಾರಿಯನ್ನು, ಮಾರ್ಗವನ್ನು ತೆರೆದುಕೊಟ್ಟಿದ್ದೀನಿ. ಆ ಮಾರ್ಗದಲ್ಲೇ ಈ ಸಮಯದಲ್ಲಿ ನೀವು ಸಾಗ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಪುಣ್ಯದ ಸಂಪಾದನೆ ಈ ಸಮಯದಲ್ಲಿ ಆಗ್ತಾ ಇದೆ. ಅಂದರೆ ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿರ್ಬೋದು, ನಿಮ್ಮ ಕುಟುಂಬದ ಭವಿಷ್ಯಕ್ಕಾಗಿರ್ಬೋದು, ನೀವು ನಿಮ್ಮ ಸಮರ್ಪಣಾ ಭಾವದಿಂದ, ನಿಷ್ಕಲ್ಮಶ ಭಾವದಿಂದ, ಪವಿತ್ರವಾದ ಮನಸ್ಸಿನಿಂದ ಕೆಲವು ಪುಣ್ಯವನ್ನು ಅರ್ಜಿತ ಮಾಡ್ಕೊಂಡಿದ್ದೀರಾ. ಖಂಡಿತವಾಗಿ ಅದು ನಿಮಗೆ ಸಿಗತ್ತೆ. ಯಾವುದೇ ಕಾರಣಕ್ಕೂ ಅದರಲ್ಲಿ ಯಾವುದೇ ಮೋಸ ಇಲ್ಲ. ಯಾಕಂದರೆ ಅದರ ಜವಾಬ್ದಾರಿನ ನಾನು ಭರಿಸಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಪ್ರೀತಿಯನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಾ, ಕೆಲವು ಸಂಬಂಧಗಳು ಸರಿ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಮದುವೆ ಆಗಬೇಕು, ಒಳ್ಳೆ ಜೀವನ ಸಂಗಾತಿ ಸಿಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಮನೆಯ ಪರಿಸ್ಥಿತಿ ಸುಧಾರಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಹಾಗೆ ಮಗು ಆಗಬೇಕು ಅಂತೇಳಿ ಬಯಸಿದ್ದೀರಾ, ಎಲ್ಲವನ್ನ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ ಅಂದರೆ ನಿಮಗೋಸ್ಕರ ಒಂದು ಒಳ್ಳೆಯದನ್ನು ನಾನು ಡಿಸರ್ವ್ ಮಾಡಿಟ್ಟಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ಈ ಸಮಯದಲ್ಲಿ ನಿಮ್ಮಿಂದ ಕೆಲವು ಕರ್ಮಗಳನ್ನು ಮಾಡಿಸ್ತಾ ಇದ್ದೀನಿ. ಹಾಗೆ ತಾಳ್ಮೆಯಿಂದ ಸಂಯಮದಿಂದ ವರ್ತಿಸೋದನ್ನು ಕಲಿಸ್ತಾ ಇದ್ದೀನಿ. ಹಾಗೆ ಕೆಲವರು ಏನೇನೋ ಅಂದ್ಕೊಳ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಆದರೆ ಆ ಸಮಯದಲ್ಲಿ ನೀವು ಮೌನವಾಗಿದ್ದು ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಆ ಗುರಿಯತ್ತ ಸಾಧನೆ ಮಾಡಿ. ಒಂದು ನಾಮ ಮಂತ್ರ ಜಪಿಸೋದಾಗಿರ್ಬೋದು, ಪೂಜೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು, ಯಾವುದೋ ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಜಾಡನ್ನು ಹಿಡಿದು ಹೊರಟಿದ್ದೀರಾ ಅಂದರೆ ಖಂಡಿತವಾಗಿ ಅದನ್ನು ನಿರಂತರವಾಗಿ ಮಾಡ್ತಾ ಹೋಗಿ. ನಿಮ್ಮ ಜೀವನದಲ್ಲಿ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನೀವು ಬಯಸಿದ ಸಂತೋಷದ ಸುದ್ದಿ ನಿಮ್ಮದಾಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗನೆ ಸಂತೋಷದ ಶುಭ ಸುದ್ದಿಯನ್ನು ನೀವು ಕೇಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಯಾವ ರೀತಿಯ ಬೀಜವನ್ನು ಬಿತ್ತಿದಿರೋ ಅದು ಈ ಸಮಯದಲ್ಲಿ ಮೊಳಕೆ ಒಡೆದು ಗಿಡವಾಗಿದೆ, ಹಾಗೆ ಬೆಳೀತಾ ಇದೆ, ಮರವಾಗಿದೆ. ಅದನ್ನು ಎಲ್ಲ ರೀತಿಯಲ್ಲೂ ಅಂದರೆ ಪೂಜೆ, ಪುನಸ್ಕಾರ, ವ್ರತ, ಸೇವೆ ಈ ರೀತಿಯ ನೀರೆರೆದು ಗೊಬ್ಬರವನ್ನು ಹಾಕಿ ನೀವು ಬೆಳೆಸಿದರ ಅದರಲ್ಲಿ ಬಿಡುವ ಫಲ ಕೂಡ ನಿಮ್ಮದೇ ಆಗಿದೆ, ಡಿಸರ್ವ್ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಇಷ್ಟು ವರ್ಷಗಳ ಸೇವೆ ಮಾಡಿದ್ದೀರಾ, ಏನೂ ಫಲ ಕಂಡಿಲ್ಲ ಅಂತೇಳಿ ನೀವು ಅಂದ್ಕೊಳ್ಬೇಡಿ. ಖಂಡಿತ ಆ ಫಲ ಒಂದು ಒಳ್ಳೆಯ ರೀತಿಲಿ ನಿಮಗೆ ಒಂದು ಮಗುವಿನ ರೂಪದಲ್ಲಿ ಸಿಗ್ಬೋದು, ಕೆಲಸದ ರೂಪದಲ್ಲಿ ಸಿಗ್ಬೋದು, ಇಲ್ಲ ಒಳ್ಳೆಯ ಜೀವನ ಸಂಗಾತಿಯ ರೂಪದಲ್ಲಿ ಸಿಗ್ಬೋದು, ಹಾಗೆ ಒಂದು ಒಳ್ಳೆಯ ಜೀವನದ ರೂಪದಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ಜೀವನದ ಬಗ್ಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಕನಸನ್ನು ಕಂಡು ನೀವು ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಪೂಜೆಯನ್ನು ಮಾಡ್ತಾ ಇದ್ದೀರಾ, ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇರ್ಬೋದು, ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ ಅವೆಲ್ಲವೂ ಕೂಡ ಫಲ ಕೊಡುವ ಹಂತದಲ್ಲೇ ಇದ್ದಾವೆ. ಈ ಸಮಯದಲ್ಲಿ ನಾನು ಎಷ್ಟೆಲ್ಲ ಸೇವೆಯನ್ನು ಮಾಡಿದೆ, ಯಾವುದೇ ರೀತಿ ನನಗೆ ಫಲ ಸಿಗಲಿಲ್ಲ ಅಂತೇಳಿ ಸಂದೇಹ ಪಟ್ಟು ಆ ಫಲವನ್ನು ಇನ್ನೂ ದೂರ ಹೋಗುವಂತೆ ಮಾಡ್ಕೊಳ್ಬೇಡಿ. ಅಂದರೆ ನೀವೇನು ಇಷ್ಟು ವರ್ಷ ಪ್ರಯತ್ನ ಪಟ್ಟಿದ್ದೀರಲ್ಲ ಒಳ್ಳೆಯ ಕರ್ಮ ಮಾಡಿ, ಆ ಫಲ ನಿಮ್ಮದೇ ಆಗಿದೆ, ಇಲ್ಲ ಅಂತಲ್ಲ. ಆದರೆ ನೀವು ಸಂದೇಹ ಪಟ್ಟಾಗ, ಖಿನ್ನತೆಗೆ ಒಳಗಾದಾಗ, ಆತ್ಮವಿಶ್ವಾಸವನ್ನು ಕಳ್ಕೊಂಡಾಗ ಆ ಫಲ ಸ್ವಲ್ಪ ದೂರ ಆಗ್ತದೆ, ಅಂದರೆ ಅಡೆತಡೆ ಉಂಟಾಗ್ತದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾರೋ ನಿಮ್ಮ ಬಗ್ಗೆ ಏನೋ ಆಡ್ಕೊಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ಭಗವಂತನ ಚಿಂತೆನೇ ಮಾಡಿ. ಹಾಗೆ ನೀವೇನು ಅಂದ್ಕೊಂಡಿದ್ದೀರ ಆ ಗುರಿಯತ್ತ ನೀವೊಂದು ಸಾಧನೆ ಮನೋಭಾವವನ್ನು ಹೊಂದಿ ಮುಂದೆ ಸಾಕ್ತಾನೆ ಹೋಗಿ. ಯಾಕಂದರೆ ಆಡ್ಕೊಂಡವರು ಅಂದವರು ಯಾರೂ ಬಂದು ನಿಮ್ಗೇನು ಕೊಡೋದಿಲ್ಲ. ನೀವು ಏನು ಮನಸ್ಸಲ್ಲಿ ಒಂದು ಸಂಕಲ್ಪವನ್ನು ಮಾಡಿ ಅದರ ಪ್ರಕಾರ ನೀವು ಜೀವನದಲ್ಲಿ ಒಂದು ಪರಿವರ್ತನೆ ತಗೊಳ್ಳೋಕ್ಕೆ ಒಂದು ಏನು ಮಾಡಿದಿರಲ್ಲ ಸೇವೆ, ಅದು ನಿಮಗೆ ಸಹಾಯಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಬಾಬಾರವರಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ನಡೀತಾ ಇದ್ದೀರಾ, ದೇವರುಗಳಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಹಾಗೆ ಒಂದು ಪರಿವರ್ತನೆ ಸಿಗುತ್ತೆ ಅಂತೇಳಿ ನೀವು ಬಲವಾಗಿ ನಂಬಿದ್ದೀರಾ ಅಂದರೆ ಇಲ್ಲಿ ಬಾಬಾ ನಿಮಗೊಂದು ದಿವ್ಯವಾದ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಬಾಬಾ ಹೇಳ್ತಿದ್ರೆ, ನೀವು ಒಂಟಿಯಾಗಿಲ್ಲ. ನೀವು ಒಂಟಿಯಾಗಿದ್ದೀನಿ ಅಂತೇಳಿ ಅಂದ್ಕೊಂಡಾಗ, ಸಮಸ್ಯೆಯಲ್ಲಿದ್ದಾಗ, ಇಲ್ಲ ಯಾವುದೋ ಒಂದು ಸ್ಥಿತಿಯಲ್ಲಿ, ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಾಗ ನಿಮ್ಮ ಉಸಿರಿಗಿಂತ ಅತ್ಯಂತ ವೇಗವಾಗಿ ನಾನು ನಿಮ್ಮ ಸನಿಹವಿದ್ದೇನೆ, ನಾನು ನಿಮಗೆ ದಾರಿ ತೋರಿಸ್ತಾ ಇದ್ದೀನಿ, ಒಂದು ಬೆಳಕನ್ನು, ಒಂದು ತಿರುವನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇರೋದಕ್ಕೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತಗೊಂಡು ನೀವು ಮುಂದೆ ಸಾಗಲಿಕ್ಕೆ ಸಾಧ್ಯ ಆಗ್ತಾ ಇರೋದು. ಕೆಲವೊಂದು ಸಾರಿ ಕಷ್ಟಗಳು, ದುಃಖಗಳು ವಿಪರೀತಕ್ಕೆ ಹೋಗ್ತಾ ಇದ್ದಾವೆ, ಇಲ್ಲ ಅಂತಲ್ಲ, ಆದರೆ ಕರ್ಮ ನಿಮ್ಮನ್ನು ಆ ರೀತಿಯ ಮಟ್ಟಕ್ಕೆ ತಗೊಂಡು ಹೋಗಿದೆ.
ಆ ಕರ್ಮ ನಿಮಗೆ ಕೆಲವು ಪಾಠಗಳನ್ನು ಕಲಿಸಿದೆ, ಕೆಲವು ವಿಚಾರಗಳಲ್ಲಿ ನಿಮ್ಮನ್ನು ಸಚೇತಗೊಳಿಸಿದೆ. ಹಾಗೆ ಆ ಕರ್ಮ ಯಾವತ್ತಿಗೂ ನಿಮ್ಮನ್ನು ಪನಿಷ್ ಮಾಡಲಿಕ್ಕೆ ಅಂತೇಳಿ ನಿಮ್ಮ ಹಿಂದೆ ಬರೋದಿಲ್ಲ. ಅದು ನಿಮಗೆ ಒಂದು ಪಾಠ, ಒಂದು ಅರಿವು, ಒಂದು ಒಳ್ಳೆಯ ಜೀವನ ಕೊಡಲಿಕ್ಕೋಸ್ಕರ ಬರ್ತಾ ಇರುತ್ತೆ. ಹಾಗಾಗಿ ಹೆದರೋದು ಬೇಡ. ನೀವು ಹಿಂದೆ ಏನು ಮಾಡಿದ್ರಿ ಅಂತೇಳಿ ಹೆದರೋದು ಬೇಡ, ಮುಂದೆ ಏನಾಗುತ್ತೆ ಅಂತ ಹೇಳಿ ಚಿಂತೆ ಮಾಡೋದು ಬೇಡ. ನನ್ನ ಚಿಂತನೆ ಮಾಡಿ, ನಿಮ್ಮ ಇವತ್ತಿನ ಪ್ರಾಮಾಣಿಕ ಪ್ರಯತ್ನದ ಬಗ್ಗೆ ಗಮನ ಕೊಡಿ. ಅದು ಒಳ್ಳೆಯ ಉದ್ದೇಶದಿಂದ ಕೂಡ್ತಾ ಹೋದ ಹಾಗೆ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡುವ ಭಾರವನ್ನು ನಾನು ಭರಿಸ್ತೀನಿ, ನಿಮ್ಮ ಪಾಪದ ಭಾರವನ್ನೇ ನಾನು ಭರಿಸಿದ್ದೀನಿ ಅಂದಮೇಲೆ ನಿಮಗೆ ಒಂದು ಸುಂದರವಾದ ಭವಿಷ್ಯವನ್ನು, ಜೀವನವನ್ನು ರೂಪಿಸಿಕೊಡಲು ನನ್ನಿಂದ ಸಾಧ್ಯವಿಲ್ಲ ಅಂತೇಳಿ ಹೇಗೆ ನೀವು ನನ್ನನ್ನು ಅಳೆದು ತೂಗ್ತೀರಾ, ಸಂದೇಹಕ್ಕೆ ಒಳಗಾಗ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮ್ಮನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳಿರಲಿ ಅವುಗಳನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ, ಅವರಿಂದ ಕೊಡದ ಭಾಗ್ಯ ಯಾವುದೂ ಇಲ್ಲ. ಹಾಗೆ ಕೆಲವು ಜನರು ನಿಮ್ಮ ಈಗಿನ ಪರಿಸ್ಥಿತಿಗಳನ್ನು ಅಳೆದು ತೂಗ್ತಾ ಇದ್ದಾರೆ, ಯೋಗ್ಯತೆಯನ್ನು ಅಳೀತಾ ಇದ್ದಾರೆ, ಇಲ್ಲ ಯಾವುದೋ ರೀತಿಯಲ್ಲಿ ನಿಮಗೆ ಹಿಂಸೆ ಮಾಡ್ತಾ ಇದ್ದಾರೆ, ನೋವು ಕೊಡ್ತಾ ಇದ್ದಾರೆ ಅಂದರೆ ಅವೆಲ್ಲವಕ್ಕೂ ಒಂದು ಪರಿವರ್ತನೆ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ಕೆಟ್ಟ ಕರ್ಮವನ್ನು ಬಾಬಾ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದ ಎಲ್ಲ ರೀತಿಯ ಒಳ್ಳೆಯ ಪರಿವರ್ತನೆಗೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಹೆದರೋದು ಬೇಡ. ಹಾಗೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನನ್ನ ಉದಿಯ ಸೇವನೆ ಹಾಗೆ ಉದಿಯ ಧಾರಣೆಯನ್ನು ನೀವು ದಿನನಿತ್ಯ ಮಾಡ್ತಾ ಹೋದಾಗೆ ನಿಮ್ಮ ಜೀವನದಲ್ಲಿ ಒಂದು ಭರವಸೆ ಮೂಡುತ್ತೆ. ಅದ್ರ ಜೊತೆಗೆ ದೈಹಿಕ ಹಾಗೆ ಮಾನಸಿಕ ಸದೃಢತೆ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ಜೀವನದಲ್ಲಿ ನೀವು ಕೆಲವು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ತೀರಾ. ಹಾಗೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕತೆ ಅನ್ನೋದು ಮೂಡುತ್ತೆ. ಆ ಸಮಯದಲ್ಲಿ ನಿಮ್ಮ ಕಡೆ ಒಳ್ಳೆಯದು ಆಕರ್ಷಣೆ ಆಗುತ್ತೆ. ಈ ಸಮಯದಲ್ಲಿ ಅದಕ್ಕೆ ಬಲವೆಂಬಂತೆ ನಿಮ್ಮ ಜೀವನದಲ್ಲಿ ಕೆಲವು ಒಳ್ಳೆಯ ಜನರು ನಿಮ್ಮ ಕಡೆ ಆಕರ್ಷಣೆ ಆಗಿದ್ದಾರೆ. ಒಳ್ಳೆಯದನ್ನು ಮಾಡಲಿಕ್ಕೆ ನೀವು ಹಂಬಲಿಸ್ತಾ ಇದ್ದೀರಾ. ಹಾಗೆ ಒಳ್ಳೆಯದು ನಿಮ್ಮ ಕಡೆ ಪರಿವರ್ತನೆಯಾಗಿ ಬರ್ತಾ ಇದೆ. ಎಲ್ಲದಕ್ಕೂ ಕಾರಣ ನಿಮ್ಮ ಒಂದು ಆತ್ಮವಿಶ್ವಾಸ, ನಿಮ್ಮ ಕರ್ಮದ ಉದ್ದೇಶ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆಯಲ್ಲ ಅದೆಲ್ಲವೂ ಒಂದು ಕರ್ಮ. ಕರ್ಮ ಕೆಲವೊಂದು ಸಾರಿ ಕೆಟ್ಟದಾಗಿದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಪನಿಷ್ಮೆಂಟ್ ಅಲ್ಲ, ಅದು ಒಂದು ಪರಿವರ್ತನೆ. ಅಂದರೆ ಏನಾದರೂ ಒಂದು ಒಳ್ಳೆಯ ಪರಿವರ್ತನೆ ಆಗೋದಕ್ಕಿಂತ ಮೊದಲು ಕೆಟ್ಟದು ಬಹಳ ವೇಗತೆಯನ್ನು ಪಡ್ಕೊಂಡು ದಹಿಸಲ್ಪಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಹೆದರೋದು ಬೇಡ. ಯಾವ ವಿಚಾರದಲ್ಲಿ ನೀವು ಒಂದು ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀರೋ ಗುರುವಿಗೆ ಆ ವಿಚಾರವನ್ನು ಸಮರ್ಪಣೆ ಮಾಡಿ ಅದನ್ನು ಮುಂದುವರಿಸಿ, ಅದರಲ್ಲಿರುವ ದೋಷಗಳನ್ನು ಅವರು ನಿವಾರಣೆ ಮಾಡಿ ಆ ವಿಚಾರದ ಸಂಪೂರ್ಣ ಭಾರವನ್ನು ಭರಿಸಿ ಅದನ್ನು ಪರಿಶೀಲನೆ ನಡೆಸಿ ನಿಮ್ಮ ಜೀವನಕ್ಕೆ ಅದು ಬೇಕೋ ಬೇಡೋ ಅನ್ನೋ ರೀತಿಯಲ್ಲಿ ಡಿಸೈಡ್ ಮಾಡಿ ಅದನ್ನು ನಿಮಗೆ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾರವರಿಂದ ನಿಮಗೆ ನೇರವಾದ ಒಂದು ಸಂದೇಶ ಸಿಗ್ತಾ ಇದೆ. ಈ ಸಮಯದಲ್ಲಿ ಕೆಲವರು ಕೆಲವು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಅಂದರೆ ಅದು ನಿಮ್ಮವರೇ ಕೊಡ್ತಾ ಇರುವ ಸಮಸ್ಯೆಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಇಲ್ಲ ಅನುಮಾನಗಳು, ಸಂದೇಹಗಳಿಂದ ಬಳಲ್ತಾ ಇದ್ದೀರಾ. ಆದರೆ ಅವೆಲ್ಲವಕ್ಕೂ ಪರಿವರ್ತನೆ ಸಿಗತ್ತೆ. ನಿಮ್ಮ ಸಂಯಮ, ತಾಳ್ಮೆ, ಒಂದು ಪ್ರಾರ್ಥನೆ ಇದೆಯಲ್ಲ, ಅದು ಕೂಡ ಒಂದು ಬೆಂಕಿಯ ಥರ, ಒಂದು ಬೆಂಕಿಯ ಕಿಡಿ ಥರ. ಅದು ಈಗ ಸಣ್ಣದಾಗಿದೆ, ಇಲ್ಲ ಅಂತಲ್ಲ, ಆದರೆ ಅದು ಕೆಲವೊಂದು ಸಾರಿ ಎದುರಿಗಿರೋರನ್ನು ಸುಡುತ್ತೆ. ಯಾವ ರೀತಿ ಸುಡುತ್ತೆ ಅಂದರೆ ಅವರ ತಪ್ಪಿನ ಅರಿವಾಗಿ ನೀವೇ ಸರಿ ಅನ್ನೋ ರೀತಿಲಿ ಒಪ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಕೆಲವು ಸಂಬಂಧಗಳು ಆದಷ್ಟು ಬೇಗನೆ ಸುಧಾರಣೆ ಕಾಣ್ತವೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಸಂಯಮ, ನಿಮ್ಮ ತಾಳ್ಮೆ, ಆ ನೋವನ್ನು ಸಹಿಸ್ಕೊಂಡಿರುವ ವಿಚಾರ ಆಗಿರ್ಬೋದು, ಮೌನದ ಆ ಮೌನದ ಪ್ರಾರ್ಥನೆ ಆಗಿರ್ಬೋದು, ಅದು ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಅದು ಗುರುವಿಗೆ ನೇರವಾಗಿ ಸಲ್ಲಿಕೆ ಆಗಿದೆ. ನಂಬಿದ ದೇವರು ಈ ಸಮಯದಲ್ಲಿ ನಿಮ್ಮನ್ನ ಕೈ ಬಿಟ್ಟಿಲ್ಲ. ಹರ ಮುನಿದರು ಗುರು ಮುನಿಯ ಅನ್ನೋ ರೀತಿಲಿ ನಿಮ್ಮನ್ನ ಈಗ ಆ ಗುರುವು ಕೈ ಹಿಡಿದು ನಿಮ್ಮನ್ನ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಕ್ಷಮರಾಗಿಸಿದ್ದಾರೆ. ಹಾಗಾಗಿ ನಿಮ್ಮ ಜೀವನದ ಸುತ್ತ ಎಲ್ಲ ವಿಚಾರಗಳು ಪರಿವರ್ತನೆಗೊಳ್ತವೆ, ಎಲ್ಲ ಸಂಬಂಧಗಳು ಪರಿವರ್ತನೆಗೊಳ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಬೆಲೆ, ಗೌರವ, ಆದರ ಕೆಲವರಿಗೆ ತಿಳಿಯುತ್ತೆ. ಅದರ ಪ್ರಕಾರ ನಿಮ್ಮ ಜೀವನ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಂಡು ಪುನರಾರಂಭಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹಾರೈಸ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿಯನ್ನು ನೀವೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಅಂದರೆ ಒಂದು ಒಳ್ಳೆಯದನ್ನು ಚಿಂತಿಸೋದಾಗಿರ್ಬೋದು, ಒಳ್ಳೆಯ ವಿಚಾರಗಳಲ್ಲಿ ಮುಂದುವರೆದಿದ್ದಾಗಿರ್ಬೋದು, ಒಳ್ಳೆಯ ಸೇವೆಗಳನ್ನು ಮಾಡಿದ್ದಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಮನಸ್ಸಿನ ಒಂದು ದೃಢ ಸಂಕಲ್ಪ, ಒಳ್ಳೆಯ ಉದ್ದೇಶದ ಸಂಕಲ್ಪ ಇದೆಯಲ್ಲ, ಅದು ಈ ಸಮಯದಲ್ಲಿ ಪೂರ್ಣವಾಗಿ ನಿಮ್ಮನ್ನು ಕೈ ಹಿಡಿದಿದೆ. ಹಾಗಾಗಿ ನಿಮ್ಮ ಮಕ್ಕಳ ಜೀವನದಲ್ಲಿ ನೀವೇನು ಪರಿವರ್ತನೆಯನ್ನು ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಆ ಪರಿವರ್ತನೆ ಆದಷ್ಟು ಬೇಗ ಸಿಗತ್ತೆ. ಆ ಸಂತೋಷದ ಕ್ಷಣಗಳನ್ನು ನೀವು ನಿಮ್ಮ ಕಣ್ಣಾರ ನೋಡಿ ಆನಂದಿಸ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಮಕ್ಕಳ ಪರವಾಗಿ ನಿಮ್ಮದೇನು ಪ್ರಾರ್ಥನೆ ಇತ್ತಲ್ಲ, ನಿಮ್ಮ ಆಶೀರ್ವಾದ ಇತ್ತಲ್ಲ, ಈ ಸಮಯದಲ್ಲಿ ಕೆಲಸ ಮಾಡ್ತದೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರು ಕೂಡ ಪ್ರಸನ್ನಗೊಂಡು ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಅವರು ಬಯಸಿದನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದ್ದಾರೆ. ಕೆಲವರ ಭಯ ಏನಿದೆ ಈಗಿನ ಸಮಯದಲ್ಲಿ ಅಂದರೆ, ಮಕ್ಕಳು ದೂರ ಇದ್ದಾರೆ, ಅವರ ರಕ್ಷಣೆ ಹೇಗಿದೆಯೋ ಏನೋ, ಅವರ ಸುತ್ತ ಯಾವ ರೀತಿ ವಾತಾವರಣ ಇದೆಯೋ ಏನೋ, ನನ್ನ ಮಕ್ಕಳು ಎಲ್ಲಾದರೂ ಹಾಳಾಗ್ಬಿಡ್ತಾರಾ, ಇಲ್ಲ ಯಾರಾದರೂ ಮೋಸ ಮಾಡ್ತಾರಾ, ಈ ರೀತಿ ವಿಚಾರ ಇದೆ. ಆದರೆ ಬಾಬಾರವರಿಗೆ ನಿಮ್ಮ ಮಕ್ಕಳ ಭಾರವನ್ನು ಭರಿಸಿದ್ದೀರಾ, ಅರ್ಪಿಸಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ಅನುಮಾನ ಪಡೋ ಅವ ಯಾವುದೇ ಕಾರಣಕ್ಕೂ ಸಂದೇಹ ಪಡೋ ಅವಶ್ಯಕತೆ ಇಲ್ಲ. ಒಮ್ಮೆ ನೀವು ಪರಿಪೂರ್ಣವಾಗಿ ಅವರಲ್ಲಿ ದೃಢ ವಿಶ್ವಾಸವನ್ನು ಇಟ್ಟು ನಿಮ್ಮ ಮಕ್ಕಳ ಭಾರವನ್ನು ಅವರಿಗೆ ಸಮರ್ಪಣೆ ಮಾಡಿದ್ದೀರಾ, ಅರ್ಪಣೆ ಮಾಡಿದ್ದೀರಾ ಅಂದರೆ ಖಂಡಿತ ಆ ಭಾರವನ್ನು ಅವರು ಭರಿಸ್ತಾರೆ. ಹಾಗಾಗಿ ಅವರು ನಿಮ್ಮ ಮಕ್ಕಳನ್ನ ಹಂತ ಹಂತವಾಗಿ ಎಲ್ಲ ರೀತಿಯಲ್ಲೂ ಸುರಕ್ಷತೆಗೊಳಿಸ್ತಾ ಇದ್ದಾರೆ. ಅಂದರೆ ಅವರ ಸುತ್ತ ಒಂದು ಸಕಾರಾತ್ಮಕ ಊರ್ಜಾ ಮಂಡಲವನ್ನು ರಚನೆ ಮಾಡಿ ಅವರನ್ನು ಪೋಷಣೆ ಮಾಡ್ತಾ ಇದ್ದಾರೆ, ದಾರಿ ತಪ್ಪದಂತೆ ರಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲೂ ನೀವು ಬಯಸಿದಂತೆ ನಿಮ್ಮ ಮಕ್ಕಳು ಒಂದು ಒಳ್ಳೆಯದನ್ನು ಪಡ್ಕೊಳ್ತಾರೆ. ಯಾಕಂದರೆ ಈ ಸಮಯದಲ್ಲಿ ಪೂರ್ಣವಾದ ವಿಶ್ವಾಸವನ್ನು ಇಟ್ಟು ಗುರುವಿನ ಪಾದಗಳಿಗೆ, ಅವರ ಮಡಿಲಿಗೆ ನೀವು ಅವರನ್ನು ಹಾಕಿದಿರಲ್ಲ, ಹಾಗಾಗಿ ಅವರು ಸುರಕ್ಷಿತವಾಗಿದ್ದಾರೆ, ಚಿಂತೆ ಮಾಡೋದು ಬೇಡ. ನೀವು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಹೋಗ್ತಾ ಹೋಗ್ತಾ ಹಾಗೆ ಒಂದು ಗುರುವಿನ ಸ್ಮರಣೆಯನ್ನು ಮಾಡ್ತಾ ಹೋದಷ್ಟು ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಉನ್ನತ ಭವಿಷ್ಯ ಆಗಿರ್ಬೋದು, ವಿಚಾರಗಳಾಗಿರ್ಬೋದು, ಎಲ್ಲವೂ ಕೂಡ ಸುರಕ್ಷಿತವಾಗ್ತದೆ. ಅಂದರೆ ನಿಮ್ಮ ಭವಿಷ್ಯವೇ ಪರಿಪೂರ್ಣವಾಗಿ ಸುರಕ್ಷಿತವಾಗ್ತದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೋಸ್ಕರ ಕೊಟ್ಟ ಸಂದೇಶವು ನಿಮಗೆ ರೆಸನೇಟ್ ಆದರೆ ಬಾಬಾರವರಿಗೆ ಕೃತಜ್ಞತಾಪೂರ್ವಕವಾಗಿ ಒಂದು ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.